ಕಾರು ಪೆಟ್ರೋಲ್ ಸುಟ್ಟಾಕ್ತೀವಿ ಕಾರು.
ಹಾಕ್ಬೇಕು, ಯಾವ್ದನ್ನ ಆಗ್ಲಿ, ಯಾಕೆ ಬರ್ಬೇಕು ಇಲ್ಲಿ?
ಎತ್ಕೊಂಡು ಪೆಟ್ರೋಲ್ ಎತ್ಕೊಂಡ್ರಾ?
ಇಲ್ಲಿ
ಏಯ್ ನವೀನ್, ನವೀನ್,
ಪೆಟ್ರೋಲ್ ತಗೋ.
ಡೋರ್ ಹಾಕ್ಲಿಲ್ಲ, ಇಲ್ಲಿ
ನವೀನ್,
ಸೈಡ್ ಬನ್ನಿ,
ಇಳೀರಿ, ಇವ್ರಿಗೆ ಎಷ್ಟು ಹೇಳೋದು ನಾವು.
ಈ ಕಡೆ ಸೈಡ್ ಬನ್ನಿ.
ಇಳೀರಿ.
ಏ ಪೆಟ್ರೋಲ್ ಎತ್ಕೊಂಡ್ರ ಹೋತ ಮೇಮೈತೆ. ಸೈಡ್ ಬನ್ನಿ.
ಯಾರ್ದನ ಆಗ್ಲಿ ಬಿಡು.
ಕಾರ್ ಯಾರನ್ನ ಆಗ್ಲಿ, ನಾವು ಒಂದ್ಸಲ ಹೇಳೋದು.
ಏಯ್ ಇಳಿಯಪ್ಪ ನೀನು, ಇಳಿ. ಇನ್ನೊಂದ್ ಸತಿ KIADB ಅಂದ್ರೆ ಬರ್ಬಾರ್ದು ಕಾರ್ ಅವನು. ಇಳಿ ಬಟ್ಟ.
ತಮಾಷೆ ಮಾಡ್ತಾ ಇದೀರಾ, ಮಾಡ್ತಾ ಇದೀರಿ ನೀವು?
ಏನ್ ನಿಮ್ದು? ಏನೋ ಅದಕ್ಕೆ ಲೆಕ್ಕಾಚಾರ ಇಲ್ವಾ?
ಎತ್ಕೊಳ್ಳೋ ಪೆಟ್ರೋಲ್, ಪೆಟ್ರೋಲ್ ಎತ್ಕೊಳ್ಳೋ, ಪೆಟ್ರೋಲ್ ಎತ್ಕೊಳ್ಳೋ ಕಾರ್ ಹೇಳ್ತೀನಿ.
90% ಕೊಟ್ಟಿದ್ದೀವಿ, ಮತ್ತೆ ಬರ್ತೀರಿ ನಿಮ್ಗೆ?
Get out, first get out. ತಮಾಷೆ ಮಾಡ್ತಾ ಇದ್ದೀರಾ?
ಏನ್ ಅದಕ್ಕೆ ಲೆಕ್ಕಾಚಾರ ಇಲ್ವಾ?
ಯಾರು ನೀರು
ಬಂದಿದ್ರಲ್ಲ ನೀವು, ಮತ್ತೆ ಯಾವನ್ ಕರ್ಸಿದ್ ನಿಮ್ಗೆ? ಮತ್ತೆ ಯಾವನ್ ಕರ್ಸಿದ್ ನಿಮ್ಮನ್ನ ಇಲ್ಲಿ?
ಪೆಟ್ರೋಲ್ ಸುಟ್ಟು
ಪೆಟ್ರೋಲ್ ಸುಡ್ ಸರ್ ಅಂಟಿದ್ರೆ ಹೇಳಿದ್ದ.
ఇంటి ముందర వచ్చి నీ అడ్రస్ ఎత్తుకొచ్చి నీ ఇంటి ముందరే తాగేది నేను.
ಪೊಲೀಸ್ ಹೇಳಿದ್ ನಿಮ್ಗೆ ಬರಕ್ ಹೇಳಿದ್ದು. ಏನ್ ಅದಕ್ಕೆ ಲೆಕ್ಕಾಚಾರ ಇಲ್ವನ? ಅಲ್ಲ, ಬಂದಿದ್ವಿ ಇಲ್ಲ ನಾವು, ಮತ್ತೆ KIADB ತಗೊಂಡ್ ಬರ್ತೀರಾ ಇದ್ರಲ್ಲಿ ನೀವು?
ನೀ రాసుకోట.
ಯಾಕೆ ಹೇಳಿದ್ವಿ ಇಲ್ಲ ನಿಮ್ಗೆ? ಎಲ್ರಿಗೂ ಕೊಟ್ಟಿದ್ವಿ ಇಲ್ಲ ತಾನೇ ನಿಮ್ಗೆ? ಅಲ್ಲ, ನಿಮ್ DC ಅವ್ರು ವೆಂಕಟೇಶ್ ಮಾಮ ಬಂದಾಗೆಲ್ಲ ಮಾತಾಡಿದ್ರಿ ತಾನೇ?
ಸರ್ ಇವಾಗ ಒಂದೇ ಒಂದು ಅದಿರ್ಲಿ. ಯಾಕಾರ ಯಾರಪ್ಪ?
ಯಾವುದೇ ಕಾರಣಕ್ಕೂ ಒಂದೇ ಒಂದು ಅರ್ಧ ಕುಂಟೆ ಜಮೀನ್ ಸಮೇತ ನಾವು ಬಿಟ್ಕೊಡೋದಿಲ್ಲ, ರೈತರ ಪರ ನಾನು ಇರ್ತೀನಿ ಅಂತ ಮಾಜಿ ರಮೇಶ್ ಕುಮಾರ್ ಅವರು ಕೂಡ ಹೇಳಿದ್ದಾರೆ ನಮ್ಗೆ. ನಿಮ್ಮ ರೈತರ ಪರ ನಿಮ್ಮ ಹಿಂದೆ ಇರ್ತೀನಿ ಅಂತ. ದಯವಿಟ್ಟು ಇದು ಏನಪ್ಪಾ ಅಂದ್ರೆ, ಇದ್ರ ಬಗ್ಗೆ ಇನ್ನು ಮುಂದೆ ಯಾರಾದ್ರೂ ಇದ್ರ ಬಗ್ಗೆ ಬಂದ್ರೆ ನಮ್ಗೆ ರೈತರ ಅಂತಂದ್ರೆ ಎಚ್ಚೆತ್ಕೊಂಡಿದ್ದಾರೆ, ಆಯ್ತಾ? ಇದನ್ನು ಕಂಟ್ರೋಲ್ ಮಾಡೋಕ್ಕಂತ ಆಗೋದಿಲ್ಲ. ನಾವು ಯಾವುದೇ ಕಾರಣಕ್ಕೂ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ಒಂದೇ ಒಂದು ಕುಂಟೆ ಜಮೀನಂತೂ ನಾವು ಬಿಟ್ಕೊಡೋದಿಲ್ಲ.
ಸರ್, ಈಗ ಜೆ.ಎಚ್ ಪಟೇಲ್ ಅವರು ಬರ್ಲಿ, ಮಿನಿಸ್ಟರ್ ಬರ್ಲಿ, MB Patil ಅವರು ಬರ್ಲಿ, ಫಲವತ್ತಾದ ಭೂಮಿ ಬಿಟ್ಟು ಬೇರೆ ಏನಾದ್ರು 10 ಎಕರೆ ಇದ್ರೆ ಅವ್ರ ಮನ್ ಸಮಾಧಾನ ಆದ್ರೆ ಇಂಡಸ್ಟ್ರಿಯಲ್ ಮಾಡಲಿ.
ಇಲ್ಲೆಲ್ಲ ಸಣ್ಣ ಪುಟ್ಟ 1 ಕುಂಟೆ 2 ಕುಂಟೆ ಇರೋ ಜಮೀನವರ ಇರೋದು.
ನಾವು ಸಣ್ಣ ಎಲ್ಲ ತುಂಬಾ ಸಣ್ಣ ರೈತರು ಇರೋದಿಲ್ಲಿ.
ನಾವು 95% ಎಲ್ರೂ ನಾವೇನ್ ಮಾಡಿದ್ವಿ ಅಂತಂದ್ರೆ ಈಗಾಗಲೇ ವಿರೋಧವಾಗಿ ಅರ್ಜಿ ಕೊಟ್ಟಿದ್ವಿ.
2 ವರ್ಷದಿಂದ ಲಾಕ್ ಮಾಡಿ.
ಅದಕ್ಕೆ ಇದುವರೆಗೂ ಸಮಜಾಯಿಸಿಲ್ಲ. ಬೇಕಾ ಬಿಟ್ಟು ಬರ್ತಾರೆ ಹೋಗ್ತಾ ಇದ್ರೆ. ಮೊದಲು ನಮ್ಗೆ ಸಮಜಾಯಿಸ ಕೊಡು ಅಂತ ಹೇಳಿ ಅವ್ರನ್ನ ಆಮೇಲೆ ಮಾತಾಡೋಣ. ನಾವ್ ಯಾವುದೇ ಕಾರಣಕ್ಕೂ ಇಲ್ಲಿ ಫ್ಯಾಕ್ಟ್ರಿ ಬಿಟ್ಕೊಡಲ್ಲ.